Hi friends, welcome to my channel Info from Bharat. ನೀವೇನಾದರೂ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ವೀಕ್ಷಕರಾಗಿದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಜನಪ್ರಿಯ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ ರೋಚಕ ತಿರುವುಗಳೊಂದಿಗೆ ದಿನೇ ದಿನೇ ವೀಕ್ಷಕರ ಕುತೂಹಲವನ್ನು ಹೆಚ್ಚಿಸುತ್ತಲೇ ಬಂದಿದೆ. ಸದ್ಯ ಈ ಧಾರಾವಾಹಿಯಲ್ಲಿ ಕೀರ್ತಿಯ ಆತ್ಮ ಮೈಮೇಲೆ ಬಂದಂತೆ ನಟಿಸುತ್ತಿದ್ದಾಳೆ ಲಕ್ಷ್ಮಿ. ಲಕ್ಷ್ಮಿಯ ಆ್ಯಕ್ಟಿಂಗ್ ನೋಡಿ ವೀಕ್ಷಕರು ಬೇಷ್ ಎನ್ನುತ್ತಿದ್ದಾರೆ. ಕಾವೇರಿ ಅಂದರೆ ವೈಷ್ಣವ್ ತಾಯಿಯ ನಿಜವಾದ ಮುಖವಾಡವನ್ನು ಮನೆಯವರ ಮುಂದೆ ಬಯಲು ಮಾಡಲು ಲಕ್ಷ್ಮಿ ಈ ನಾಟಕ ಆಡುತ್ತಿದ್ದು ಕಾವೇರಿ ಕಂಗಾಲಾಗಿದ್ದಾಳೆ. ದಿನೇ ದಿನೇ ಕೀರ್ತಿಯ ರೀತಿ ಲಕ್ಷ್ಮಿ ಕಾಣಿಸಿಕೊಳ್ಳುತ್ತಿದ್ದು ವೈಷ್ಣವ್ ತಾಯಿಗೆ ನಡುಕ ಶುರುವಾಗಿದೆ. ಆದ್ದರಿಂದ ಕೀರ್ತಿನ ಸಾಯಿಸಿದ್ದು ತಾನೇ ಎಂದು ಮನೆಯವರ ಮುಂದೆ ಒಪ್ಪಿಕೊಳ್ಳಲು ಮುಂದಾಗಿದ್ದಾಳೆ ವೈಷ್ಣವ್ ತಾಯಿ ಕಾವೇರಿ. ಹಾಗಾದರೆ ತಾನೇ ಕೀರ್ತಿನ ಸಾಯಿಸಿದ್ದು ಅನ್ನೋ ಸತ್ಯನ ಕಾವೇರಿ ಒಪ್ಕೋತಾಳ? ಒಪ್ಕೊಂಡ್ರೆ ಮನೆಯವರು ಏನು ಮಾಡ್ಬೋದು ಅನ್ನೋದನ್ನು ಸದ್ಯದಲ್ಲೇ ಕಾದು ನೋಡಬೇಕಿದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.